ಬಹುಶಃ ಈ ವರ್ಷದ ವಸ್ತು ಪ್ರದರ್ಶನ, ದಸರಾ ವಸ್ತು ಪ್ರದರ್ಶನ ಈ ವರ್ಷದ ದಸರಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇಂದ್ರ ಬಿಂದು ಆಗಿರ್ತದೆ.
ಸಚಿವರಾಗಿರುವಂತಹ ಜಮೀರ್ ಖಾನ್ ಸರ್ ಅವರು ಒಂದು ರಿಯಾಕ್ಟ್ ಮಾಡಿದ್ದಾರೆ, ನಿಮ್ಮ ಒಂದು ಪೋಸ್ಟ್ಗೆ ಲೈಕ್ ಮಾಡಿ ಒಂದು ವಿಶಸ್ ತಿಳಿಸಿದ್ದಾರೆ.
ಈ ವಿಚಾರಕ್ಕೆ ನಾನು ನಮ್ಮ ನಾಯಕರವರು ಜಮೀರ್ ಅಹಮದ್ ಖಾನ್, ನಮ್ಮ ಮೈನಾರಿಟೀಸ್ ಲೀಡ್ರ್, ಇಡೀ ರಾಜ್ಯದಲ್ಲಿ ಎತ್ತಿನ ರೀತಿಯಲ್ಲಿ ಬೆಳೆದಿರುವ ಯಾವುದಾದ್ರೂ ನಾಯಕ ಇದ್ದಾನೆ ಮೈನಾರಿಟೀಸಲ್ಲಿ ಅಂದರೆ ಅದು ಜಮೀರ್ ಅಹಮದ್ ಖಾನ್ ಅವರು. ಮೈಸೂರು ವಸ್ತು ಪ್ರದರ್ಶನ ಆವರಣದಲ್ಲಿ ಕುಸ್ತಿ ಕ್ರೀಡಾಂಗಣವೂ ಇದೆ. ಆದರೆ ಆ ಕ್ರೀಡಾಂಗಣದಲ್ಲಿ ಅನೇಕ ವರ್ಷದಿಂದ ಕುಸ್ತುಪಟು ಕುಸ್ತುಪಟುಗಳ ಸಮಸ್ಯೆಗಳು, ದೂರುಗಳಿತ್ತು. ಆ ದೂರು ಏನಂದರೆ, ಮಳೆ ಬಂದಾಗ ಅಲ್ಲಿ ಕೂತ್ಕೊಂಡು ಕುಸ್ತಿಗಳನ್ನು ವೀಕ್ಷಿಸೋಕ್ಕಾಗಲ್ಲ, ಬಿಸಿಲಲ್ಲಿ ನಾವು ಕೂರೋಕ್ಕಾಗಲ್ಲ, ಮತ್ತು ಅಲ್ಲಿ ಮಳೆ ಬಂದಾಗ ಕೊಚ್ಚೆ ಇರ್ತದೆ, ಇದು ಸರಿಪಡಿಸ್ಕೊಡಿ ಸರಿಪಡಿಸ್ಕೊಡಿ ಅಂತ ಸುಮಾರು ವರ್ಷದಿಂದ ಕೇಳ್ಕೊತಾಯಿದ್ರು. ಅದೇ ರೀತಿಯಲ್ಲಿ ಈ ವರ್ಷವೂ ಕೂಡ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರನ್ನ ಅವರು ಕೋರ್ಕೊಂಡವ್ರೆ.
ನಾಡಹಬ್ಬ ಮೈಸೂರು ದಸರಾಗೆ ಸಂಪೂರ್ಣವಾಗಿ ಮಲ್ಲಿಗೆ ನಗರಿ ಮೈಸೂರು ಸಿದ್ಧವಾಗಿರುವಂಥದ್ದು. ಒಂದು ಕಡೆ ಮೈಸೂರು ಸಿದ್ಧವಾಗ್ತಾ ಇದ್ದರೆ, ಮತ್ತೊಂದು ಕಡೆ ಕರ್ನಾಟಕ ವಸ್ತು ಪ್ರದರ್ಶನ ಜನರನ್ನ ಗಮನವನ್ನು ಸೆಳೆಯೋದಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ವಹಿಸ್ತಾ ಇರುವಂಥದ್ದು ಈ ಬಾರಿ. ಯಾಕಂದರೆ ಈ ಬಾರಿ ಕರ್ನಾಟಕ ವಸ್ತು ಪ್ರದರ್ಶನದಲ್ಲಿ ಹಲವಾರು ರೀತಿಯ ಕಾಮಗಾರಿಗಳು ನಡೀತಾ ಇದೆ, ಹಲವಾರು ಮಾದರಿಯ ವಿನ್ಯಾಸದ ಒಂದಿಷ್ಟು ಕಾರ್ಯಗಳು ಕೂಡ ಈ ಬಾರಿ ಕಾಣ್ತಾ ಇರುವಂಥದ್ದು. ಇದಕ್ಕೆಲ್ಲ ಮುಖ್ಯ ಕಾರಣ ಅಂತಂದರೆ ಕರ್ನಾಟಕ ವಸ್ತು ಪ್ರದರ್ಶನದ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂತಹ ಅಯೂಬ್ ಖಾನ್ ಅವರು ಇದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಬೇಗ ಆ ಒಂದು ಕಾರ್ಯವನ್ನು ಮಾಡ್ತಾ ಇರುವಂಥದ್ದು. ಇವತ್ತು ನನ್ನೊಟ್ಟಿಗೆ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ದಸರಾ ಕೂಡ ಬಂತು, ಇನ್ನೇನು ಇನ್ನೆರಡು ದಿನ ಆದರೆ ಉದ್ಘಾಟನೆ ಕೂಡ ಆಗಬೇಕು ವಸ್ತು ಪ್ರದರ್ಶನ. ಈ ಕಾಮಗಾರಿಗಳೆಲ್ಲ ಎಷ್ಟರ ಹಂತಕ್ಕೆ ಬಂದು ತಲುಪಿದೆ ಸರ್?
ಹೆಚ್ಚು ಕಡಿಮೆ ಮೈಸೂರು ನಗರ ಮೈಸೂರು ನಗರದಲ್ಲಿ ಏನು ದಸರಾ ಉದ್ಘಾಟನೆ ಇಪ್ಪತ್ತೆರಡನೇ ತಾರೀಕು ಆಗ್ತಾಯಿದೆಯೋ ಆ ಕಾರ್ಯಕ್ರಮದಲ್ಲಿ ಆ ದಿವಸನೇ ವಸ್ತು ಪ್ರದರ್ಶನನೂ ಮೈಸೂರು ದಸರಾ ವಸ್ತು ಪ್ರದರ್ಶನ ಉದ್ಘಾಟನೆ ಆಗ್ತದೆ. ಆ ಕಾರ್ಯಕ್ರಮಕ್ಕೆ ನಾವು ಏನೇನು ಸಿದ್ಧತೆಗಳು ಮಾಡ್ಕೋಬೇಕು ಅದೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಹಾಗೆಯೇ ಆ ದಿವಸನೂ ನಮ್ಮ ದಸರಾ ವಸ್ತು ಪ್ರದರ್ಶನದ ಆವರಣದಲ್ಲಿ ನಡೆಯುವ ಕೆಲಸ ಕಾಮಗಾರಿಗಳು, ಉದಾಹರಣೆಗೆ ಎ ಬ್ಲಾಕ್ ಆಗಿರ್ಬೋದು, ಮ್ಯೂಸಿಕಲ್ ಫೌಂಟೇನ್ ಆಗಿರ್ಬೋದು, ಮತ್ತು ಅನೇಕ ಸರ್ಕಾರಿ ಮಳಿಗೆಗಳ ಕೆಲಸ ಆಗಿರ್ಬೋದು, ಅದೆಲ್ಲ ತುಂಬ ವೇಗದಿಂದ ನಡೀತಾ ಇದೆ. ಬಹುಶಃ ನಾಳೆ ಸಂಜೆ ತನಕ ಎಲ್ಲ ಕೆಲಸ ಕಾರ್ಯ ಮುಗಿಸಿ ನಾಳೆದ್ದು ನಾವು ಉದ್ಘಾಟನೆಗೆ ಸಿದ್ಧರಾಗ್ತೀವಿ. ಬಹುಶಃ ಈ ವರ್ಷದ ವಸ್ತು ಪ್ರದರ್ಶನ, ದಸರಾ ವಸ್ತು ಪ್ರದರ್ಶನ ಈ ವರ್ಷದ ದಸರಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇಂದ್ರ ಬಿಂದು ಆಗಿರ್ತದೆ. ಕಾರಣ ಆದರೂ ಇಷ್ಟೇ, ಅನೇಕ ಕಾರ್ಯಕ್ರಮಗಳು ಈ ವರ್ಷ ಎಕ್ಸಿಬಿಷನಲ್ಲಿ ತೊಗೊಂಡಿದ್ದೀವಿ. ಅದು ಮ್ಯೂಸಿಕಲ್ ಫೌಂಟೇನ್ ಆಗಿರಬಹುದು, ಕಮರ್ಷಿಯಲ್ ಬ್ಲಾಕ್ಸ್ಗಳಾಗಿರ್ಬೋದು, ಸರ್ಕಾರಿ ಮಳಿಗೆಗಳಾಗಿರಬಹುದು. ಅದೇ ರೀತಿ ಈ ವರ್ಷ ನಾವು ಏರ್ಫೋರ್ಸ್, ಆರ್ಮಿ, ನೇವಿ ಹಾಗೂ ಇಸ್ರೋ ಇಂಥ ಪ್ರಮುಖ ಸ್ಟಾಲ್ಸ್ಗಳನ್ನು ಹಾಕ್ತಾಯಿದ್ವಿ. ಅವರೆಲ್ಲ ಭಾಗವಹಿಸ್ತಾ ಇದ್ದಾರೆ ಎಕ್ಸಿಬಿಷನಲ್ಲಿ. ಇದರ ಜೊತೆ ಜೊತೆಯಲ್ಲಿ ಮನೋರಂಜನೆ ಮನೋರಂಜನಕ ಕಾರ್ಯಕ್ರಮಗಳು ವಿಪರೀತ ಇದೆ. ಅದೆಲ್ಲ ನೋಡಿದ್ರೆ ಈ ವರ್ಷದ ದಸರಾದಲ್ಲಿ, ಮೈಸೂರು ದಸರಾದಲ್ಲಿ ಕರ್ನಾಟಕ ವಸ್ತು ಪ್ರದರ್ಶನ ಕೇಂದ್ರ ಬಿಂದಾಗಿ ಬಿಂಬಿಸ್ತದೆ ಅಂತ ಹೇಳ್ಕೊಂಡು ಇಷ್ಟಪಡ್ತೀನಿ.
ತಾವು ಕಂಡಂತಹ ಕನಸು ಸರ್ ಕೊನೆಗೂ ಕೂಡ ಉದ್ಘಾಟನೆಯ ಹಂತಕ್ಕೆ ಬಂದು ನಿಂತಿದೆ. ಸಿದ್ದರಾಮಯ್ಯನವ್ರಿಗೆ ಏನಾದ್ರು ಹೇಳುವಂತಹ ಪ್ರಯತ್ನ ಮಾಡಿದ್ರಾ?
ಸಿದ್ದರಾಮಯ್ಯವ್ರಿಗೆ ಏನೇ ಹೇಳಿದ್ರು ಕಮ್ಮಿ. ಯಾಕಂದರೆ ಅವರು ಕೊಟ್ಟಿರುವ ಅನುದಾನ, ಅವರು ಕೊಟ್ಟಿರುವ ಆಶೀರ್ವಾದದಿಂದ ಇವತ್ತು ಈ ಹಂತಕ್ಕೆ ಬಂದಿದೆ. ಕೇವಲ ಇವರು ವಸ್ತು ಪ್ರದರ್ಶನಕ್ಕೆ ಮಾತ್ರ ಈ ಹಣ, ಈ ಯೋಜನೆ ಕೊಟ್ಟಿಲ್ಲ, ಮೈಸೂರು ನಗರ ಜನತೆಗೆ ಈ ಕಾರ್ಯಕ್ರಮಗಳನ್ನು ಕೊಟ್ಟವರಂತ ನಾನಾದರೂ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಯಾಕಂದರೆ ನಾನು ಹೋಗಿ ಕೇಳಿ ಯಾವಾಗಲೂ ಕೇಳಿದಾಗ, ಮೈಸೂರು ನಗರದ ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡಿದಾಗ ಅವರು ಮಾಡು ಹೋಗು ನಾವಿದ್ದೀವಿ ಅಂತ ಹೇಳಿ ಎಲ್ಲ ರೀತಿಯಲ್ಲೂ ಸಹಕರಿಸ್ತಾ ಇದ್ದಾರೆ. ಅದೇ ರೀತಿ ಎಕ್ಸಿಬಿಷನಲ್ಲಿ ಅನೇಕ ಕಾರ್ಯಕ್ರಮ ಮಾಡೋಕ್ಕೆ ಸಹಕಾರ ನೀಡೋರೆ. ಉದ್ದೇಶ ಆದರೂ ಇಷ್ಟೇ, ಈ ವಸ್ತು ಪ್ರದರ್ಶನ ಮೈಸೂರು ನಗರದಲ್ಲಿ ಕೇವಲ ದಸರಾದಲ್ಲೇ ಬಿಂಬಿಸಬಾರ್ದು, ಇಡೀ ವರ್ಷ ಎಲ್ಲ ನಡಿಬೇಕು, ಬಿಂಬಿಸ್ತಾ ಇರಬೇಕು, ಪ್ರವಾಸಿಗರ ತಾಣ ಉಳ್ಕೋಬೇಕು ಅನ್ನೋದು ಅವ್ರದ್ದು ಆಸೆ ಇದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡೋಕ್ಕೆ ಬೆನ್ನು ತಟ್ತಾನೂ ಇದ್ದಾರೆ, ಸಹಕಾರನೂ ಕೊಡ್ತಾ ಇದ್ದಾರೆ, ಅವ್ರ ಆಶೀರ್ವಾದಗಳು ಇದೆ. ಇದಕ್ಕೆ ಯಾವತ್ತೂ ನಾವು ಮರೆಯಲಾರೆ.
ಈಗ ಕರ್ನಾಟಕ ವಸ್ತು ಪ್ರದರ್ಶನಕ್ಕೆ ಸರ್ ಅಯೂಬ್ ಖಾನ್ ಅವರು ಎಷ್ಟು ಎಷ್ಟು ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ ಅನ್ನೋ ವಿಚಾರಕ್ಕೆ ನಮ್ಮ ಟಿ ವಿ ಮೈಸೂರು ಕೂಡ ಒಂದು ವರದಿ ಮಾಡಿತ್ತು. ಆ ವರದಿ ನೋಡಿದ ಮೇಲೆ ಸಚಿವರಾಗಿರುವಂತಹ ಜಮೀರ್ ಖಾನ್ ಸರ್ ಅವರು ಒಂದು ರಿಯಾಕ್ಟ್ ಮಾಡಿದ್ದಾರೆ. ನಿಮ್ಮ ಒಂದು ಪೋಸ್ಟ್ಗೆ ಲೈಕ್ ಮಾಡಿ ಒಂದು ವಿಶಸ್ ತಿಳಿಸಿದ್ದಾರೆ.
ಈ ವಿಚಾರಕ್ಕೆ ನಾನು ನಮ್ಮ ನಾಯಕರವರು ಜಮೀರ್ ಅಹಮದ್ ಖಾನ್, ನಮ್ಮ ಮೈನಾರಿಟೀಸ್ ಲೀಡ್ರ್, ಇಡೀ ರಾಜ್ಯದಲ್ಲಿ ಎತ್ತಿನ ರೀತಿಯಲ್ಲಿ ಬೆಳೆದಿರುವ ಯಾವುದಾದ್ರೂ ನಾಯಕ ಇದ್ದಾನೆ ಮೈನಾರಿಟೀಸಲ್ಲಿ ಅಂದರೆ ಅದು ಜಮೀರ್ ಅಹಮದ್ ಖಾನ್ ಅವರು. ಜಮೀರ್ ಅಹಮದ್ ಖಾನ್ ಅವ್ರಿಗೆ ಈ ವಿಚಾರಕ್ಕೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೂ ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಏನಾಗ್ತಾಯಿದೆ ಎಕ್ಸಿಬಿಷನಲ್ಲಿ, ಆ ದಿವಸ ಅವ್ರಿಗೆ ಮಳಿಗೆ ಉದ್ಘಾಟನೆ, ಅವ್ರಿಗೆ ಅವ್ರ ಕೈಯಿಂದಲೇ ಮಳಿಗೆಗಳು ಉದ್ಘಾಟನೆ ಮಾಡ್ತಾಯಿದ್ವಿ. ಮುಖ್ಯಮಂತ್ರಿ ಜೊತೆ ಬಂದು ಅವರು ಮಳಿಗೆಗಳು ಉದ್ಘಾಟನೆ ಮಾಡ್ತಾಯಿದ್ದಾರೆ.
ಕರ್ನಾಟಕ ವಸ್ತು ಪ್ರದರ್ಶನ ಇಷ್ಟೇ ತಿಂಗಳಿಗೆ ಉದ್ಘಾಟನೆ ಆಗಬೇಕು ಅನ್ನೋದಿತ್ತು, ಇಷ್ಟೊಂದು ಕಾರ್ಯಗಳು ಬೇಗ ಆಗಬೇಕು ಅಂತ ಇತ್ತು. ಇಷ್ಟೊಂದು ಕಾಮಗಾರಿಗಳಿಗೆ ಸರ್ ನಿಮ್ಮ ವರ್ಕರ್ಸ್ಗಳು ತುಂಬ ಹಗಲು ಮತ್ತು ನೈಟ್ ಅಂದೇ ತುಂಬ ಕಷ್ಟಪಟ್ಟಿದ್ದಾರೆ. ನಿಮ್ಮ ವರ್ಕರ್ಸ್ಗಳ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಾ?
ನನ್ನ ಜೊತೆ ನಮ್ಮ ಸಿ ಇ ಒ ರುದ್ರೇಶ್ ಅವರು, A double E J E Mahadevaswamy, Nadeem ಅವರು ಮತ್ತು ಅನೇಕ ಸಿಬ್ಬಂದಿಗಳು ದಿನನಿತ್ಯ ಡೇ ಆ್ಯಂಡ್ ನೈಟ್ ಕೆಲಸ ಮಾಡೋರೆ. ಬಹುಶಃ ಅವರ ಶ್ರಮನೂ ತುಂಬ ಮುಖ್ಯವಾದದ್ದು. ಯಾಕಂದರೆ ಈ ಯೋಜನೆ ತುಂಬ ಕಮ್ಮಿ ಸಮಯ ಇತ್ತು, ಎರಡು ತಿಂಗಳಲ್ಲಿ ಈ ಯೋಜನೆ ಮುಗಿಸ್ಬೇಕಾಗಿತ್ತು. ನಮ್ಮ ಕೈಯಲ್ಲಿ ಇದ್ದಿದ್ದೇ ಎರಡು ತಿಂಗಳು, ಎರಡು ತಿಂಗಳಲ್ಲಿ ಇದು ಮಾಡಿ ಮುಗಿಸ್ತಾ ಇದ್ದೀವಿ. ನಿಜಕ್ಕೂ ಅವ್ರ ಶ್ರಮನೂ ತುಂಬ ರೂಪ ಕೊಟ್ಟಿದೆ ಎಕ್ಸಿಬಿಷನ್ಗೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ.
ಸರ್, ಇದಕ್ಕೆ ಸಂಬಂಧಪಟ್ಟಂತೆ ವಸ್ತು ಪ್ರದರ್ಶನದಲ್ಲಿ ಕುಸ್ತಿ ಪಂದ್ಯಾವಳಿ ಇದೆ, ಅದು ಯಾವ ರೀತಿ ನಡೀತಾ ಇದೆ ಅನ್ನೋದು ಸರ್?
ಮೈಸೂರು ವಸ್ತು ಪ್ರದರ್ಶನ ಆವರಣದಲ್ಲಿ ಕುಸ್ತಿ ಕ್ರೀಡಾಂಗಣವೂ ಇದೆ. ಆದರೆ ಆ ಕ್ರೀಡಾಂಗಣದಲ್ಲಿ ಅನೇಕ ವರ್ಷದಿಂದ ಕುಸ್ತುಪಟೆ ಕುಸ್ತುಪಟುಗಳ ಸಮಸ್ಯೆಗಳು, ದೂರುಗಳಿತ್ತು. ಆ ದೂರು ಏನಂದರೆ, ಮಳೆ ಬಂದಾಗ ಅಲ್ಲಿ ಕೂತ್ಕೊಂಡು ಕುಸ್ತಿಗಳನ್ನು ವೀಕ್ಷಿಸೋಕ್ಕಾಗಲ್ಲ, ಬಿಸಿಲಲ್ಲಿ ನಾವು ಕೂರೋಕ್ಕಾಗಲ್ಲ, ಮತ್ತು ಅಲ್ಲಿ ಮಳೆ ಬಂದಾಗ ಕೊಚ್ಚೆ ಇರ್ತದೆ, ಇದು ಸರಿಪಡಿಸ್ಕೊಡಿ ಸರಿಪಡಿಸ್ಕೊಡಿ ಅಂತ ಸುಮಾರು ವರ್ಷದಿಂದ ಕೇಳ್ಕೊತಾಯಿದ್ರು. ಅದೇ ರೀತಿಯಲ್ಲಿ ಈ ವರ್ಷವೂ ಕೂಡ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರನ್ನ ಅವರು ಕೋರ್ಕೊಂಡವ್ರೆ. ಮನವಿ ಮಾಡಿಕೊಂಡಾಗ ಸಿದ್ದರಾಮಯ್ಯ ಸಾಹೇಬರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರನ್ನ ಕಳಿಸಿ ಇಲ್ಲೇ ಏನೇನು ಕೆಲಸ ಆಗಬೇಕು ನೋಡಿ ಅಂತ ಹೇಳಿ ನನಗೂ ವಿಶ್ವ ಡಿಸ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗೂ ತಿಳಿಸಿದರು. ನಾವು ಇಬ್ಬರು ಹೋಗಿ ನೋಡಿದ್ವಿ ಕೆಲಸಗಳು. ಡಿ ಸಿ ಸಾಹೇಬ್ರ ಸಮ್ಮುಖದಲ್ಲಿ ನೋಡಿದಾಗ ಏನೇನು ಕೆಲಸ ಆಗಬೇಕು ಈಗ ಮಾಡಿಕೊಂಡು ಮಾಡಿಕೊಟ್ಟಿದ್ದೀವಿ. ಅಚ್ಚುಕಟ್ಟಾಗಿ ಒಳ್ಳೆಯ ರೀತಿಯಲ್ಲಿ ಆ ಕ್ರೀಡಾಂಗಣನೂ ಅಭಿವೃದ್ಧಿಯಾಗಿದೆ. ತಾವು ನೋಡ್ಬೋದು ಹೋಗಿ. ಈ ವರ್ಷದಲ್ಲಿ ಯಾವುದೇ ರೀತಿಯ ಕೊರತೆ ಇಲ್ದಂಗೆ ಮಾಡ್ತಾಯಿದ್ದೀವಿ. ಇದಕ್ಕೂ ಕೂಡ ನಾನು ಸಿದ್ದರಾಮಯ್ಯ ಸಾಹೇಬ್ರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ.
ಈಗ ಕರ್ನಾಟಕ ವಸ್ತು ಪ್ರದರ್ಶನವನ್ನು ಸರ್ ಒಂದು ಪ್ರವಾಸೋದ್ಯಮವನ್ನು ಮಾಡಬೇಕು, ಒಂದು ಪ್ರವಾಸೋದ್ಯಮವನ್ನು ತಾಣ ಮಾಡಬೇಕು ಅಂತ ಒಂದು ಕನಸನ್ನು ಕಟ್ಟಿದ್ರಿ. ಆ ಕನಸು ಕೂಡ ಈಡೇರ್ತಾ ಇದೆ. ಈಗ ಬರುವಂತಹ ಜನರಿಗೆ ಏನು ಹೇಳಕ್ಕೆ ಬಯಸ್ತೀರಾ ನಾವು?
ನಿಜ, ನಾನು ಮೈಸೂರು ನಗರದಲ್ಲಿ ಅನೇಕ ಬಾರಿ ಕಾರ್ಪೊರೇಟ್ರಾಗಿ ಗೆದ್ದು ಬಂದಿದ್ದೀನಿ, ಡೆಪ್ಟಿ ಮೇಯರ್ ಆಗಿದ್ದೆ, ಮೇಯರ್ ಆಗಿದ್ದೆ. ಆ ಟೈಮಿಂದನೂ ನನ್ನ ಆಸೆ ಮೈಸೂರು ನಗರದಲ್ಲಿ ಒಂದು ಪ್ರವಾಸಿಗರ ತಾಣ ಆಗಬೇಕು ಅಂತ. ಏನಕ್ಕೆಂದರೆ ಮೈಸೂರು ನಗರದಲ್ಲಿ ನಾವು ಪ್ಯಾಲೇಸ್ ತೋರಿಸ್ತೀವಿ, ಝೂ ಗಾರ್ಡನ್ ತೋರಿಸ್ತೀವಿ, ಲಲಿತ್ ಮಹಲ್ ತೋರಿಸ್ತೀವಿ. ಈ ಪೀಳಿಗೆಯಲ್ಲಿ ಈ ಟೈಮಲ್ಲಿ ಯಾವುದೇ ಒಂದು ಹೊಸ ರೀತಿಯ ಪ್ರವಾಸಿಗರ ತಾಣ ಆಗಿ ಉಳ್ಕೊಂಡಿರಲಿಲ್ಲ. ಸಂಜೆ ಹೊತ್ತು ಪ್ರವಾಸಿಗರು ಬಂದಾಗ ಅವ್ರನ್ನ ವೀಕ್ಷಿಸೋಕ್ಕೆ ಏನು ಜಾಗಗಳು ಇಲ್ಲದೇ ಇರೋದ್ರಿಂದ ಅನೇಕ ಪ್ರವಾಸಿಗರು ಮೈಸೂರು ಬಿಟ್ಟು ತೆರಳಿ ಊಟಿ ಕಡೆ, ನಿಮ್ಮ ಬಂಡೀಪುರ ಆಗಲಿ, ಮಡಿಕೇರಿ ಆಗಲಿ ಆ ಕಡೆ ತೆರಳ್ತಾಯಿದ್ರು. ಆದರೆ ನನ್ನ ಇಚ್ಛೆಯ ಪ್ರಕಾರ ಸಾಹೇಬರು ಸ್ಪಂದಿಸಿದ್ರು. ಸ್ಪಂದಿಸಿದಾಗ ಈ ಯೋಜನೆಗಳು ತಂದಿದ್ವಿ. ಈ ಯೋಜನೆಯಲ್ಲಿ ಮ್ಯೂಸಿಕಲ್ ಫೌಂಟೇನ್ ಮತ್ತು ಡ್ರ್ಯಾಗನ್ ಬೋಟಿಂಗ್ ಪಾಯಿಂಟು, ಕಮರ್ಷಿಯಲ್ ಸ್ಟಾಲಲ್ಲಿ ನಮ್ಮ ಕರ್ನಾಟಕದ ಮೈಸೂರು ಸಿಲ್ಕ್ ಆಗಿರ್ಬೋದು, ಮೈಸೂರು ಸ್ಯಾಂಡಲ್ಸ್ ಅಂಥ ಮಳಿಗೆಗಳು ಹಾಕಿ ನಾವು ಕೊಟ್ಟಾಗ ದಿನನಿತ್ಯ ಪ್ರವಾಸಿಗರು ಇಲ್ಲಿ ಬರ್ತಾರೆ. ಅದರ ಜೊತೆ ಜೊತೆಯಲ್ಲಿ ಸ್ಥಳೀಯರು ಕೂಡ ಇಲ್ಲಿ ಬರ್ತಾರೆ. ಇದರಿಂದ ಒಂದು ಪ್ರವಾಸಿಗರ ತಾಣ ಆಗಿ ಇದು ಬೆಳೆದಿದೆ. ಇದು ನನ್ನ ಕನಸು ಕೂಡ ಆಗಿತ್ತು. ಮುಂದಿನ ದಿನಗಳಲ್ಲಿ ಎಕ್ಸಿಬಿಷನ್, ದಸರಾ ಎಕ್ಸಿಬಿಷನ್ ಏನಿದೆಯೋ ಕೇವಲ ಮೂರು ತಿಂಗ್ಳಿಗೆ ನಡೆಯಲ್ಲ, ವರ್ಷ ಇಡೀ ನಡೀತದೆ. ಈ ವಿಚಾರದಲ್ಲಿ ನಾನು ಸಾಹೇಬ್ರ ಜೊತೆ, ಸಿ ಎಮ್ ಸಾಹೇಬ್ರ ಜೊತೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಜೊತೆ ಚರ್ಚೆ ಮಾಡಿ ಒಂದು ತೀರ್ಮಾನ ತೊಗೊಂಡು ದಸರಾ ಎಕ್ಸಿಬಿಷನ್ ಮುಗಿದ ನಂತರನೇ ಪುನಃ ಒಂದು ದಸರಾ ಎಕ್ಸಿಬಿಷನ್ನು ಪ್ರವಾಸಿಗರ ತಾಣ ಆಗಿ ಉಪಯೋಗಿಸೋಕ್ಕೆ ಪ್ರಯತ್ನ ಮಾಡ್ತೀವಿ.
ಕೊನೆಯದಾಗಿ ಸರ್, ಇಷ್ಟೊಂದು ಕರ್ನಾಟಕ ವಸ್ತು ಪ್ರದರ್ಶನಕ್ಕೆ ಆಸಕ್ತಿಯನ್ನು ವಹಿಸಿದ್ದೀರಾ, ಇಷ್ಟೊಂದು ಕೆಲಸಗಳನ್ನು ಮಾಡ್ತಾ ಇದ್ದೀರಾ, ತಮ್ಮ ಅಧಿಕಾರ ಒಂದು ಅವಧಿಯನ್ನು ಇನ್ನಷ್ಟು ಮತ್ತಷ್ಟು ಮುಂದಕ್ಕೆ ಹಾಕ್ಲಿ ಅನ್ನೋದೇನಾದ್ರು ಕೇಳ್ಕೊತೀರಾ ಅನ್ನೋದು ಸರ್?
ಅದು ಸಾಹೇಬ್ರ ಮೇಲೆ ಬಿಟ್ಟಿರೋದು. ಸಾಹೇಬ್ರು ಏನು ತೀರ್ಮಾನ ತೊಗೋತಾರೋ ಅದಕ್ಕೆ ಬದ್ಧ. ಅದಕ್ಕೇನೆ ಸಾಹೇಬರು ಇದ್ದು ಕೆಲಸ ಮಾಡಿ ಅಂದರೆ ಕೆಲಸ ಮಾಡ್ತೀವಿ, ಇಲ್ಲ ಟರ್ಮ್ ಮುಗ್ದಿದೆ ಅಂತ ಹೇಳಾದಮೇಲೆ ನಾವು ಹೋಗಲೇಬೇಕಾಗ್ತದೆ, ಬೇರೆಯವ್ರನ್ನ ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಇಲ್ಲ ಒಳ್ಳೆ ಕೆಲಸ ಆಗಿದೆ ಇರಿ ಮಾಡಿ ಅಂತ ಹೇಳಿದ್ರು ಇರ್ತೀವಿ, ಅದ್ರ ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಒಟ್ಟಲ್ಲಿ ಕಡಿಮೆ ಅವಧಿಲಿ ಬಂದರೂ ಕೂಡ ಖುಷಿ ಇದೆ ಸರ್ ಈ ಒಂದು ಇದಕ್ಕೆ ಸೇವೆ ಸಲ್ಲಿಸಿದ್ದೀನಿ ಅಂತ.
ಸಂತೋಷ ಇದೆ. ನಮಗೆ ಎರಡು ವರ್ಷ ಸಮ ಸಮಯ ಕೊಟ್ಟಿದ್ದರು. ಎರಡು ವರ್ಷದಲ್ಲಿ ನಾವು ಸಾಕಷ್ಟು ಕೆಲಸ ಮಾಡಿದ್ದೀವಿ. ಅದೇ ರೀತಿ ನಮಗೆ ಡಿಸ್ಟ್ರಿಕ್ಟ್ ಮಂತ್ರಿ ಆಗಲಿ, tourism minister H K Patil ಸಾಹೇಬರಾಗಲಿ, C M ಸಾಹೇಬರಾಗಲಿ ಸ್ಪಂದಿಸವ್ರೆ. ಸ್ಪಂದಿಸಿ ನಾವು ಏನೇ ಯೋಜನೆ ತೊಗೊಂಡೋಗಿ ಕೂತ್ಕೊಂಡಾಗ ಆಯಿತು ಮಾಡುವ ಅಂತ ಬೆನ್ನು ತಟ್ಟವ್ರು ನನಗೆ. ಅದೇ ಒಂದು ದೊಡ್ಡ ಖುಷಿ. ಮತ್ತು ಈ ನನ್ನ ಅವಧಿಯಲ್ಲಿ ಇಷ್ಟೆಲ್ಲ ಕೆಲಸ ಅಭಿವೃದ್ಧಿಯಾಗಿ ಎಕ್ಸಿಬಿಷನ್ನೇ ಒಂದು ರೂಪದಲ್ಲಿ ಚೇಂಜ್ ಮಾಡಿ ನಾವು ಮಡಗಿರೋದು ನಿಜಕ್ಕೂ ನನಗೆ ಸಂತೋಷ ತಂದಿದೆ.
Thank you sir. S, ಇದಿಷ್ಟು ಕರ್ನಾಟಕ ವಸ್ತು ಪ್ರದರ್ಶನದ ಅಧ್ಯಕ್ಷರಾಗಿರುವಂತಹ ಅಯೂಬ್ ಖಾನ್ ಅವರ ಮಾತಾಗಿರುವಂಥದ್ದು. ಒಟ್ಟಾರೆ ಕರ್ನಾಟಕ ವಸ್ತು ಪ್ರದರ್ಶನವನ್ನು ಒಂದು ಸುಂದರವಾದಂತಹ ತಾಣವನ್ನು ಮಾಡಿ ಪ್ರವಾಸಿಗರನ್ನು ಹೆಚ್ಚು ಆಕರ್ಷಣೆ ಮಾಡುವಂತೆ ಮಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನೇಶ್, ನಮ್ಮ ಟಿವಿ ಮೈಸೂರು.